ಹೆಲೋ ಸ್ನೇಹಿತರೆ, ಭಾರತದ ಮಾಜಿ ಪ್ರಧಾನಿಯಾದಂತಹ ಮನಮೋಹನ್ ಸಿಂಗ್ ರವರ ಬಗ್ಗೆ ಒಂದಷ್ಟು ಮಾಹಿತಿಯನ್ನು ಇವತ್ತು ತಿಳ್ಕೊಳ್ಳೋಣ. ಸ್ನೇಹಿತರೆ, ಮನಮೋಹನ್ ಸಿಂಗ್ ರವರು 1932 ಸೆಪ್ಟೆಂಬರ್ 26ರಂದು ಜನಿಸಿದ್ದರು. ಇವರು ಸ್ವಾತಂತ್ರ್ಯಕ್ಕೂ ಮೊದಲು ಜನಿಸಿರುವುದರಿಂದ ಬ್ರಿಟಿಷ್ ಪ್ರಾಂತ್ಯದ ಪಂಜಾಬ್ನ ಗಾಹ್ ಎಂಬಂತಹ ಒಂದು ಗ್ರಾಮದಲ್ಲಿ ಜನಿಸುತ್ತಾರೆ. ಅಂದರೆ ಈಗ ಆ ಸ್ಥಳ ಪ್ರಸ್ತುತ ಪಾಕಿಸ್ತಾನಕ್ಕೆ ಸೇರಿದೆ. ಇವರ ತಂದೆಯ ಹೆಸರು ಗುರುಮುಖ್ ಸಿಂಗ್ ಹಾಗೂ ತಾಯಿಯ ಹೆಸರು ಅಮೃತ್ ಕೌರ್. ಮನಮೋಹನ್ ಸಿಂಗ್ ರವರು ಮೂಲತಃ ಸಿಖ್ ಕುಟುಂಬಕ್ಕೆ ಸೇರಿದವರಾಗಿರ್ತಾರೆ. ಇನ್ನು ಇವರ ಬಾಲ್ಯದ ಬಗೆಗೆ ಹೇಳುವುದಾದರೆ, ಮನಮೋಹನ್ ಸಿಂಗ್ ರವರು ಬಾಲ್ಯದಲ್ಲಿಯೇ ತಮ್ಮ ತಾಯಿಯನ್ನು ಕಳ್ಕೊಂಡಿರ್ತಾರೆ. ಮತ್ತು ಇವರು ತಮ್ಮ ತಂದೆ ಮತ್ತು ಅಜ್ಜಿ, ಅಂದರೆ ತಮ್ಮ ತಂದೆಯ ತಾಯಿ. ಇವರು ತಮ್ಮ ಬಾಲ್ಯದಲ್ಲಿ ಆರಂಭಿಕ ಶಿಕ್ಷಣವನ್ನು ಉರ್ದು ಮಾಧ್ಯಮದಲ್ಲಿಯೇ ಮುಗಿಸುತ್ತಾರೆ. ಯಾಕೆಂತ ಹೇಳಿದರೆ, ಇವರು ಪಾಕಿಸ್ತಾನದ ಪ್ರಾಂತ್ಯದಲ್ಲಿ ಇದ್ದಂತಹ ಕಾರಣ ಅಲ್ಲಿಯೇ ಶಾಲೆಯೊಂದರಲ್ಲಿ ಓದಿರುತ್ತಾರೆ. ಆದರೆ ಇವರ ಮಾತೃಭಾಷೆ ಮಾತ್ರ ಪಂಜಾಬಿಯಾಗಿರುತ್ತೆ. ಭಾರತಕ್ಕೆ ಸ್ವಾತಂತ್ರ್ಯ ಸಿಕ್ಕಿ ಭಾರತ ಮತ್ತು ಪಾಕಿಸ್ತಾನ ವಿಭಜನೆಯ ನಂತರ ಅವರ ಕುಟುಂಬವು ಭಾರತದ ಅಮೃತ್ಸರಕ್ಕೆ 1948ರಲ್ಲಿ ವಲಸೆ ಹೋಗುತ್ತೆ. ನಂತರ ಅವರು ತಮ್ಮ ಉಳಿದ ಶಿಕ್ಷಣವನ್ನು ಅಮೃತಸರದಲ್ಲಿಯೇ ಅಧ್ಯಯನ ಮಾಡುತ್ತಾರೆ. ಅದಾದಮೇಲೆ ಅವರು 1957ರಲ್ಲಿ ಕೇಂಬ್ರಿಡ್ಜ್ ವಿಶ್ವವಿದ್ಯಾನಿಲಯದಲ್ಲಿ ಅರ್ಥಶಾಸ್ತ್ರವನ್ನು ಪೂರ್ಣಗೊಳಿಸುತ್ತಾರೆ. ನಂತರ ಇವರು 1958ರಲ್ಲಿ ಗುರುಶರಣ್ ಕೌರ್ ಅವರನ್ನು ವಿವಾಹವಾಗುತ್ತಾರೆ ಮತ್ತು ಇವರಿಗೆ ಮೂವರು ಪುತ್ರಿಯರು ಸಹ ಇದ್ದಾರೆ. ಮನಮೋಹನ್ ಸಿಂಗ್ ರವರು 1963ರಿಂದ 65ರವರೆಗೂ ಕೂಡ ಪಂಜಾಬ್ ವಿಶ್ವವಿದ್ಯಾನಿಲಯದಲ್ಲಿ ಪ್ರಾಧ್ಯಾಪಕರಾಗಿ ಸೇವೆಯನ್ನು ಸಲ್ಲಿಸುತ್ತಾರೆ. ಆದರೆ ಇದೆಲ್ಲಕ್ಕಿಂತಲೂ ಮಿಗಿಲಾದಂತಹ ಒಂದು ವಿಚಾರವನ್ನು ನಾವೆಲ್ಲರೂ ಕೂಡ ತಿಳಿದುಕೊಳ್ಬೇಕಾಗಿದೆ. ಅದೇನಪ್ಪ ಅಂತ ಹೇಳಿದರೆ, ಇವರು ಅರ್ಥಶಾಸ್ತ್ರದಲ್ಲಿ ಹೊಂದಿದಂತಹ ಪರಿಣಿತಿ ಹಾಗೂ ಪದವಿ. 1971ರಿಂದ 76ರವರೆಗೆ ಆರ್ಥಿಕ ಸಲಹೆಗಾರರಾಗಿ ಕರ್ತವ್ಯವನ್ನು ನಿರ್ವಹಿಸುತ್ತಾರೆ. ನಂತರ 1976ರಿಂದ 1980ರವರೆಗೂ ಕೂಡ ಭಾರತೀಯ ರಿಸರ್ವ್ ಬ್ಯಾಂಕ್ನ ನಿರ್ದೇಶಕರಾಗಿಯೂ ಕೂಡ ಸೇವೆಯನ್ನು ಸಲ್ಲಿಸುತ್ತಾರೆ.
ನಂತರ 1991ರಿಂದ 1996ರವರೆಗೂ ಕೂಡ ಭಾರತ ದೇಶದ ಹಣಕಾಸು ಸಚಿವರಾಗಿ ಆರ್ಥಿಕ ಮುಗ್ಗಟ್ಟನ್ನು ಸುಧಾರಿಸುವಲ್ಲಿ ಸಫಲರಾಗುತ್ತಾರೆ. ನಮ್ಮ ಭಾರತ ದೇಶವು ಆರ್ಥಿಕ ಮುಗ್ಗಟ್ಟಿನಿಂದ ತತ್ತರಿಸುತ್ತಿದ್ದಂತಹ ಸಂದರ್ಭದಲ್ಲಿ ಮನಮೋಹನ್ ಸಿಂಗ್ ರವರು ಆರ್ಥಿಕ ಮುಗ್ಗಟ್ಟನ್ನು ಯಾವ ರೀತಿಯಾಗಿ ಬಗೆಹರಿಸಬೇಕೆಂದು ತುಂಬ ಸುಲಭವಾಗಿ ಮನವರಿಕೆಯನ್ನು ಮಾಡಿಕೊಟ್ಟಿರ್ತಾರೆ. ಇನ್ನು ಇವರ ರಾಜಕೀಯ ಜೀವನದ ಬಗೆಗೆ ನೋಡುವುದಾದರೆ, ಇವರ ರಾಜಕೀಯ ಜೀವನದಲ್ಲಿ ಸುದೀರ್ಘವಾದ ಪಯಣವನ್ನು ಮಾಡಿರ್ತಕ್ಕಂತಹ ಹಲವು ರಾಜಕಾರಣಿಗಳಲ್ಲಿ ಮನಮೋಹನ್ ಸಿಂಗ್ ರವರು ಕೂಡ ಒಬ್ಬರು. 2004ರ ಸಾರ್ವತ್ರಿಕ ಚುನಾವಣೆಯ ನಂತರ ಭಾರತೀಯ ರಾಷ್ಟ್ರೀಯ ಕಾಂಗ್ರೆಸ್ ಪಕ್ಷದಿಂದ ಭಾರತ ದೇಶದ 14ನೇ ಪ್ರಧಾನಮಂತ್ರಿಯಾಗಿ ಆಯ್ಕೆಯಾಗುತ್ತಾರೆ. ನಂತರ ಪುನಃ ಸ್ಪರ್ಧಿಸಿ ಎರಡನೇ ಬಾರಿಗೆ ಪ್ರಧಾನಿಯಾಗಿ ಆಯ್ಕೆಯಾಗಿ 2014 ಮೇ 26ರವರೆಗೂ ಕೂಡ ಕರ್ತವ್ಯವನ್ನು ನಿರ್ವಹಿಸುತ್ತಾರೆ. ಜವಾಹರಲಾಲ್ ನೆಹರು, ಇಂದಿರಾ ಗಾಂಧಿ ಮತ್ತು ನರೇಂದ್ರ ಮೋದಿಯವರ ನಂತರ ಅತಿ ಹೆಚ್ಚು ಕಾಲ ಸೇವೆ ಸಲ್ಲಿಸಿದ ನಾಲ್ಕನೇ ಪ್ರಧಾನಿ ಎಂಬಂತಹ ಹೆಗ್ಗಳಿಕೆಗೆ ಮನಮೋಹನ್ ಸಿಂಗ್ ರವರು ಪಾತ್ರರಾಗಿದ್ದಾರೆ. ಸ್ನೇಹಿತರೆ, ಇವಿಷ್ಟು ಮನಮೋಹನ್ ಸಿಂಗ್ ರವರ ಜೀವನದ ಕುರಿತ ಮಾಹಿತಿಯಾಗಿದೆ. ನಂತರ ಇವರು 2024 ಡಿಸೆಂಬರ್ 26ರಂದು ಇಹಲೋಕವನ್ನು ತ್ಯಜಿಸಿರುತ್ತಾರೆ.